ಗುಜರಿ ಅಂಗಡಿಯಲ್ಲಿ ಕ್ಲೋರಿನ್ ಸೋರಿಕೆ, 5 ಮಂದಿ ಅಸ್ವಸ್ಥ. ಸ್ಥಳಕ್ಕೆ ಜಿಲ್ಲಾಧಿಕಾರಿ, ತಹಶೀಲ್ದಾರ್ ಭೇಟಿ. ನರಸಿಂಹರಾಜ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಹಳೆ ಕೇಸರಿಯ ರಿದಾ ಸ್ಟೀಲ್ ಟ್ರೇಡರ್ಸ್ನಲ್ಲಿ ಕ್ಲೋರಿನ್ ಸೋರಿಕೆಯಾಗಿ 5 ಮಂದಿ ಅಸ್ವಸ್ಥರಾಗಿದ್ದಾರೆ. ವರ್ಣಾ ಚಾನಲ್ ಹಳೆ ಕೇಸರಿಯಲ್ಲಿರುವ ಮಹಮ್ಮದ್ ಎಂಬುವವರ ಗುಜರಿ ಅಂಗಡಿಯಲ್ಲಿ ಘಟನೆ ನಡೆದಿದೆ. 3 ತಿಂಗಳ ಹಿಂದೆ ದಾವಣಗೆರೆಯಿಂದ ಗುಜರಿ ಪದಾರ್ಥಗಳನ್ನು ಖರೀದಿಸಿರ್ತಾರೆ. ಇದರಲ್ಲಿ ಕ್ಲೋರಿನ್ ಸಿಲಿಂಡರ್ಗಳು ಸಹ ಇದ್ವು. ಒಂದರಲ್ಲಿ ಗ್ಯಾಸ್ ಇದ್ದು ಇದನ್ನ ತುಂಡು ಮಾಡುವಾಗ ಒಳಗಿದ್ದ ಕ್ಲೋರಿನ್ ಹೊರ ಬಂದಿದೆ. ಈ ಸಮಯದಲ್ಲಿ ಸಮೀಪದ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದ ಕುಟುಂಬದ ಸುಮಾರು 5 ಮಂದಿಗೆ ಉಸಿರಾಟದ ತೊಂದರೆ ಕಾಣಿಸಿಕೊಂಡು ಅಸ್ವಸ್ಥರಾಗಿದ್ದಾರೆ. ರಿಂಗ್ ರಸ್ತೆಯಲ್ಲಿರುವ ಪ್ರಜ್ವಲ್ ಆಸ್ಪತ್ರೆಯಲ್ಲಿ ಅಸ್ವಸ್ಥರನ್ನು ದಾಖಲು ಮಾಡಿ ಚಿಕಿತ್ಸೆಯನ್ನು ನೀಡಲಾಗ್ತಿದೆ. ಘಟನೆ ನಡೆದ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕೆಬಿ ರಾಜೇಂದ್ರ, ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಬಿ ರಮೇಶ್, ಡಿಸಿಪಿ ಮುತ್ತುರಾಜ್ ಹಾಗೂ ಜಾಹ್ನವಿ, ತಹಶೀಲ್ದಾರ್ ಮಹೇಶ್ ಕುಮಾರ್, ಎವಿಎ ಭಾಸ್ಕರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎನ್ಆರ್ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಅಸ್ವಸ್ಥರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತ ತಿಳಿದು ಬಂದಿದೆ.
ಹಿಡುವಳಿ ಜಾಗ ಇದೆಲ್ಲ ಕನ್ವರ್ಷನ್ ಏನಾದ್ರು ಆಗಿದೆ?
ಆಗ್ತಾ ಸರ್. ಆ ಟೈಮು ನಾನು ನಿಮಗೆ ಹೋಗಿ ಮಾಡಿದ್ವಿ sir. Is the second time, third time sir. ರಮ್ನಳ್ಳಿಲಿ ಒಂದಾಯಿತು, ಅದಾದಮೇಲೆ ಇನ್ಸಿಡೆಂಟು. ನಾವು this the third time.
Okay, ನೋಡಿ, ಒಂದು ಸ್ವಲ್ಪ ಅಲರ್ಟ್ ಆಗಿರಿ. ನಮ್ಮಲ್ಲೂ ಯಾರನ್ನ ರೌಂಡ್ ಹಾಕೊಂಡು ಸ್ವಲ್ಪ ಡ್ಯೂಟಿ ಹಾಸ್ಪಿಟಲ್ಸು ಸ್ವಲ್ಪ ಅಲರ್ಟ್ ಆಗಿ ಇಟ್ಕೊಂಡು ಏನಾದ್ರೆ ಅಬ್ಸರ್ವೇಷನ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಯಾರೆಲ್ಲ ಹೇಳಿ.
Sir, ಹಾಕಿದ್ದೀವಿ. ಡಿಫ್ಯೂಸ್ ಮಾಡಿ ನೆಟ್ ಓಪನ್ ಮಾಡಿದ್ದಾರೆ. ಓಪನ್ ಮಾಡಿ ನಟ್ ಹಾಕಿ ತಿರ್ಗಾ ಆಕ್ಸಿಜನ್ ತಗೊಂಡು ಒಳಗಡೆ ಹೋಗಿ ನಟ್ ಹಾಕಿದ್ದೀವಿ ಸರ್. ಆ ಕೆಮಿಕಲ್ ಬರ್ತದೆ ಸರ್ ಅಲ್ಲಿ.
ಅಲ್ಲ, ಅವ್ರು ಏನ್ ಮಾಡಕ್ ಹೋಗಿದ್ರು ಇದನ್ನ?
ಇದನ್ನ ಕಟ್ ಮಾಡಿ ಡಿಸ್ಪೋಸ್ ಮಾಡೋಕ್ಕೆ ಸರ್.
ಅಲ್ಲಿ ಖಾಲಿ ಮಾಡಕ್ ಹೋಗಿರ್ಬೋದು.
ಖಾಲಿ ಮಾಡಿ, ಖಾಲಿ ಅನ್ನೋದು ಸರ್, ಕಟ್ ಮಾಡಿ ಪೀಸಸ್ ಮಾಡಿ ಅದನ್ನ ಸ್ಕ್ರಾಪ್.
ಅದೇ, ಅದಕ್ಕಿಂತ ಮುಂಚೆ ಉಳಿದವರು ಏನಾದ್ರು ಇದ್ದರೆ ಅಂತ ರಿಲೀಸ್ ಮಾಡಿರ್ಬೋದು, ಓಪನ್ ಮಾಡಿರ್ಬೋದು.
ನೆಕ್ಸ್ಟ್ ಓಪನ್ ಮಾಡಿದ್ದಾರೆ.
ಅಲ್ಲ, ಅವರು ಅದ್ರಲ್ಲಿ ಇದ್ದಂಗೂ ಯಾಕೆ ಕೊಟ್ಟರು ಅವರು?
ಅದು ಏನು ಕೊಟ್ಬಿಟ್ಟವ್ರೆ ಸರ್, ದಾವಣಗೆರೆ ಏನು ಕೊಟ್ಟಿದ್ದಾರೆ ಗೊತ್ತಿಲ್ಲ. But this was the issue. ಇದನ್ನ ಕ್ಲೋಸ್ ಮಾಡಿ ಇವಾಗ ಇದು ಮಾಡಿದ್ವಿ ಸರ್. ಅದು ಮೇಲ್ಗಡೆ ಕೆಮಿಕಲ್ ಎರ್ಚಿದ್ರೆ ಫ್ಯೂಮ್ಸ್ ಬರ್ತದೆ ಸರ್. ನಾವು ಕೆಮಿಕಲ್ ತಂದಿದ್ವಿ, ಅದ್ರ ಮೇಲೆ ಎರ್ಚಿದ್ವಿ ಸರ್, ಫ್ಯೂಮ್ಸ್ ಬರ್ತಾ ಇಲ್ಲ. So that is ascertaining that there is no leak. So leak ಇಲ್ಲ ಅಂತ
ಇಲ್ಲಿ ಯಾವುದು ಮನೆ ಇಲ್ಲ ಅಲ್ವಾ?
ಸರ್, ಹಿಂದ್ಗಡೆ ಇದ್ರೆ.